ನಮಸ್ಕಾರ. ಜೀವನದ ಸತ್ಯ. ಭಯವನ್ನು ಮೊದಲು ಗೆಲ್ಲು ನೀನು, ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ತಮ್ಮ ಜೀವನದಲ್ಲಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡಿರುತ್ತಾರೆ. ಹಲವಾರು ಜನ ತಮ್ಮ ತಮ್ಮ ಒಂದು ಗುರಿಗಳನ್ನು ಸಾಧಿಸ್ಕೊಳ್ಳುತ್ತಾರೆ. ಆದರೆ ಇನ್ನೂ ಕೆಲವು ಜನ ಆ ಸಾಧನೆಗಳನ್ನು ಸಾಧಿಸ್ಕೊಳ್ಳದೆ ಹಿಂದೆ ಉಳಿದಿರುತ್ತಾರೆ. ಅದಕ್ಕೆ ಕಾರಣವೇ ಈ ಭಯ ಎಂಬ ಒಂದು ಆತಂಕ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಗುರಿ ಮತ್ತು ಬಯಕೆ ಇದ್ದರೆ ಸಾಲದು, ಆ ಒಂದು ಬಯಕೆ ಗುರಿಗಳನ್ನು ಮುಟ್ಟುವ ಸಲುವಾಗಿ ತಮ್ಮಲ್ಲಿರುವ ಭಯವನ್ನು ಮೊದಲು ತೊಲಗಿಸಬೇಕು. ಆಗ ಮಾತ್ರ ತಮ್ಮಲ್ಲಿ ಇರುವಂತಹ ಗುರಿಯನ್ನು ಸಾಧನೆ ಮಾಡಲು ಸಾಧ್ಯವಾಗುತ್ತೆ. ಇಲ್ಲಿ ಬಯಕೆ ಒಂದು ಬೀಜ ಇದ್ದಂತೆ, ಶ್ರಮ ಅದಕ್ಕೆ ಒಂದು ಗೊಬ್ಬರ, ಬೆಳಕು, ನೀರು ಇದ್ದಂತೆ, ಧೈರ್ಯ ಅದಕ್ಕೆ ರಕ್ಷಣೆ ಇದ್ದಂತೆ. ಇಲ್ಲಿ ಬೀಜ ಶ್ರಮಕ್ಕಿಂತ ಹೆಚ್ಚಾಗಿ ಧೈರ್ಯ, ಈ ಒಂದು ರಕ್ಷಣೆ ಇದ್ದಾಗ ಮಾತ್ರ ಆ ಒಂದು ಬೀಜ ಮತ್ತು ಬೆಳಕು ಗೊಬ್ಬರಗಳಿಂದ ಬೆಳೆಯಲು ಸಾಧ್ಯವಾಗುತ್ತೆ. ಈ ರಕ್ಷಣೆ ಇರದಿದ್ದಾಗ ಆ ಬೀಜ ಬೆಳಕುಗಳಿಂದ ಬೆಳೆಯದೆ ಅಲ್ಲೇ ಒಂದು ಒಣಗೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮಲ್ಲಿರುವಂತಹ ಭಯವನ್ನು ಮೊದಲು ತೊಲಗಿಸಿ, ಹಾಗಾದಾಗ ಮಾತ್ರ ತಾವು ಏನೇ ಸಾಧನೆ ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳುತ್ತಾ, ಇನ್ನೂ ಹೆಚ್ಚಿನ ಜೀವನ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಒಂದು ಚಾನಲನ್ನು Subscribe ಮಾಡಿಕೊಳ್ಳಿ, ಫಾಲೋ ಮಾಡಿ. Thank you.